Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಕನಸಲ್ಲಿ ಮಗುವಿಗೆ ಹಾಲುಣಿಸುವ ಹಾಗೆ ಬಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಇನ್ನು ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಮಗುವಿಗೆ ಹಾಲುಣಿಸುವ ಬಗ್ಗೆ ಕನಸು ಅಂದ್ರೆ ಅದು ಕೆಟ್ಟ ಅಥವಾ ಒಳ್ಳೆಯ ಶಕುನ ಕೂಡ ಆಗಿರ್ಬೋದು. ಅಂದ್ರೆ ನೆಗೆಟಿವ್ ಅಥವಾ ಪಾಸಿಟಿವ್ ಡ್ರೀಮ್ ಕೂಡ ಆಗಿರ್ಬೋದು. ಅದು ನಿಮ್ಮ ವೈಯಕ್ತಿಕ ಜೀವನಕ್ಕೆ ಸಂಬಂಧಪಟ್ಟಿರುತ್ತೆ. ಇನ್ನು ಕನಸು ಅಂದ್ರೆ ಇದು ಹೆಚ್ಚುವರಿ ಜವಾಬ್ದಾರಿ ಅಥವಾ ನೀವು ಯಾರಿಗಾದ್ರೂ ಸಹಾಯ ಮಾಡಲು ನಿಮ್ಮನ್ನು ಒತ್ತಾಯಿಸಲ್ಪಡುತ್ತೆ ಅಂತ ಅರ್ಥ. ಇನ್ನು ಇದು ಒಂದು ರೀತಿಯ ಗೊಂದಲಮಯ ಕೆಲಸವನ್ನ ಕೂಡ ಅರ್ಥೈಸಬಹುದು. ಇನ್ನು ನೀವು ಯಾವುದೇ ನಿಯಂತ್ರಣವಿಲ್ಲದೆ ಕೆಲವೊಂದು ವಿಷಯಗಳನ್ನ ನೀವು ಅರ್ಥೈಸಿಕೊಳ್ಳಬೇಕು ಅಂತ ಅರ್ಥ. ಇನ್ನು ಮಗುವಿಗೆ ಹಾಲುಣಿಸುವ ಬಗ್ಗೆ ಕನಸು ಅಂದ್ರೆ ಇದು ದೀರ್ಘಕಾಲದವರೆಗೆ ನೀವು ಯಾರೊಂದಿಗಾದ್ರೂ ಸಿಲುಕಿಕೊಳ್ಳುತ್ತೀರಾ ಎಂಬ ಅರ್ಥವನ್ನ ಕೂಡ ನೀಡುತ್ತೆ. ಇನ್ನು ವಿಭಿನ್ನ ಸಂದರ್ಭಗಳಲ್ಲಿ ಮಗುವಿಗೆ ಹಾಲುಣಿಸುವುದು ಅಂದ್ರೆ ಅದರ ಅರ್ಥ ಏನು ಅಂತ ತಿಳಿಯೋಣ. ಮೊದಲನೇದಾಗಿ ಮಗುವಿಗೆ ಹಾಲುಣಿಸುವ ಅಥವಾ ಆಹಾರವನ್ನು ನೀಡುವ ಕನಸು ಅಂದ್ರೆ ಅದು ಸಂತೋಷದ ವಿಚಾರವೇ ಆಗಿರುತ್ತೆ. ಹಾಗಾಗಿ ನೀವಿಲ್ಲಿ ಮಗುವಿಗೆ ಆಹಾರವನ್ನ ಅಥವಾ ಹಾಲುಣಿಸುವ ಕನಸು ಅಂದ್ರೆ ನೀವು ನಿಮ್ಮ ಕುಟುಂಬ ಮಾಡುತ್ತೀರಾ ಅಂತ ಅರ್ಥ. ಇನ್ನು ಯಾರಿಗಾದ್ರೂ ಸಹಾಯ ಮಾಡಲು ನಿಮ್ಮಲ್ಲಿರುವಂತಹ ಪ್ರಸ್ತುತ ಕೆಲಸವನ್ನ ನೀವು ಈಗ ಬಿಡುತ್ತೀರಾ ಅಂತ ಅರ್ಥ. ಎರಡನೆಯದಾಗಿ ಅಪರಿಚಿತ ಮಗುವಿಗೆ ಹಾಲುಣಿಸುವ ಬಗ್ಗೆ ಕನಸು ಅಂದ್ರೆ ಕುಟುಂಬದಲ್ಲಿ ಜನನ ಅಥವಾ ಕುಟುಂಬದಲ್ಲಿ ಹೊಸ ಸದಸ್ಯರ ಆಗಮನ ಅಂತ ಅರ್ಥ. ಇನ್ನು ಇದರರ್ಥ ನಿಮ್ಮ ಜೀವನದಲ್ಲಿ ಹೊಸ ಸದಸ್ಯರು ಅಥವಾ ಸಂಬಂಧಿಕರ ಮರಳುವಿಕೆಯ ಸಂಕೇತ ಕೂಡ ಆಗಿರುತ್ತೆ. ಮೂರನೆಯದಾಗಿ ಮಗುವಿಗೆ ಹಾಲುಣಿಸುವ ಕನಸು ಮತ್ತು ನೀವು ಭಯಭೀತರಾಗಿದ್ರೆ ಅಥವಾ ನೀವು ಅತೃಪ್ತಿಯನ್ನು ಹೊಂದಿದ್ದೀರಾ ಅಂತಾದ್ರೆ ನೀವು ಕೆಟ್ಟ ಸಂಬಂಧವನ್ನ ಬೆಳೆಸಿದ್ದೀರಾ ಅಂತ ಅರ್ಥ. ನಾಲ್ಕನೆಯದಾಗಿ ಮಗುವಿಗೆ ಹಾಲುಣಿಸುವ ಕನಸು ಮತ್ತು ನೀವು ಸಂತೋಷವಾಗಿದ್ದೀರಿ ಅಂತಾದ್ರೆ ನಿಮ್ಮ ಜೀವನ ಶೈಲಿಯಲ್ಲಿ ಬದಲಾವಣೆ ಮತ್ತು ನಿಮ್ಮ ಜೀವನದಲ್ಲಿ ಹೊಸ ಘಟನೆಗಳನ್ನ ನೀವು ಆನಂದಿಸುತ್ತೀರಾ ಅಂತ ಅರ್ಥ.